Hi hello friends welcome back to my channel ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ನೆಕ್ಲೆಸ್ ಡಿಸೈನ್ಸ್ ನೋಡೋಣ ಫಸ್ಟ್ ಡಿಸೈನ್ ನಾವಿಲ್ಲಿ ನೋಡ್ತಾ ಇರೋದು ವ್ಯಾಕ್ಸ್ ನೆಕ್ಲೆಸ್ ಡಿಸೈನು ಇದಕ್ಕೆ ಸ್ಮಾಲ್ ಲಕ್ಷ್ಮಿ ಪೆಂಡೆಂಟ್ ಕೂಡ ಬರುತ್ತೆ ಇದರ ವೆಯ್ಟ್ ಬಂದು ಕೇವಲ ಎಂಟು ಗ್ರಾಮ್ ಇರುವಂತದ್ದು ಸೊ ನೀವೇನಾದ್ರೂ ಲೈಟ್ ವೇಟ್ ಅಲ್ಲಿ ನೆಕ್ಲೆಸ್ ಡಿಸೈನ್ ನೋಡ್ತಾ ಇದ್ದೀರಾ ಅರೌಂಡ್ ಟೆನ್ ಗ್ರಾಮ್ಸ್ ಒಳಗೆ ಅಂದ್ರೆ ಈ ತರ ಡಿಸೈನ್ಸ್ ನ ಮಾಡಿಸ್ಕೋಬಹುದು ಇದು ಕನೆಕ್ಟ್ ಗೋಲ್ಡ್ ಮೈಸೂರು ಶಾಪ್ ಇಂದ ಸೊ ನಿಮ್ಗೇನಾದ್ರೂ ಹೆಚ್ಚಿನ ಡೀಟೇಲ್ಸ್ ಬೇಕು ಅಂದಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಬಹುದು Next design pearl choker necklace ಇದು ಫೋರ್ ಲೇಯರ್ ಅಲ್ಲಿ ಬರುತ್ತೆ ಚೋಕರ್ ಮಧ್ಯ ಫ್ಲೋರಲ್ ಪ್ಯಾಟರ್ನ್ ಪೆಂಡೆಂಟ್ ಹಾಗೇನೆ ಮತ್ತೊಂದು ಲಕ್ಷ್ಮಿ ಡಿಸೈನ್ ಇರುವಂತದ್ದು ಇದಕ್ಕೆ ರೆಡ್ ಅಂಡ್ ಗ್ರೀನ್ ಸ್ಟೋನ್ಸ್ ಅಲ್ಲಿ ಡಿಸೈನ್ ಮಾಡಿದ್ದಾರೆ ಇದರ ವೇಟ್ ಬರೀ ಎರಡು ಗ್ರಾಮ್ ಅಷ್ಟೇ ಇದು ಪಾಪ್ಯುಲರ್ ಗೋಲ್ಡ್ ಮಾರ್ಟ್ ಮ್ಯಾಂಗ್ಳೂರ್ ಶಾಪ್ ಅಲ್ಲಿ ಅವೈಲಬಲ್ ಇದೆ ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರೋದು emerald necklace design just six grams ಅಲ್ಲಿ ಮಾಡಿರುವಂತದ್ದು ಸಿಂಪಲ್ ಆಗಿ ಚೆನ್ನಾಗಿದೆ ನೋಡಿ ಡಿಸೈನು ಇದಕ್ಕೆ ಸಿಂಗಲ್ ಸ್ಟೋನ್ ಇಯರಿಂಗ್ಸ್ ನ ನೆಕ್ಲೆಸ್ ಜೊತೆ ಮ್ಯಾಚ್ ಮಾಡ್ಕೊಂಡ್ರೆ ಇನ್ನೂ ಲುಕ್ ಕಾಣುತ್ತೆ ಒಂದು ಡಿಸೈನು ಇದನ್ನ ನೀವು ಬೇರೆ ಕಲರ್ಸ್ ಅಲ್ಲಿ ಕೂಡ ಕಸ್ಟಮೈಸ್ ಮಾಡ್ಕೋಬಹುದು ನೆಕ್ಸ್ಟ್ ಇಲ್ಲಿ ನೋಡ್ತಾ ಇದ್ದೀರಾ ಅಲ್ವಾ ರೂಬಿ ಬೀಡ್ಸ್ ನೆಕ್ಲೆಸ್ ಡಿಸೈನು ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ ಆಲ್ಮೋಸ್ಟ್ ಎಲ್ರಿಗೂ ಕೂಡ ಈ ತರ ಡಿಸೈನ್ಸ್ ಇಷ್ಟ ಆಗತ್ತೆ ನೆಕ್ಲೆಸ್ ನಲ್ಲಿ ಕಂಪ್ಲೀಟ್ ಆಗಿ ಲಕ್ಷ್ಮಿ ಡಿಸೈನ್ ಹಾಗೇನೆ ಪಿಂಕ್ ರೂಬಿ ಬೀಡ್ಸ್ ಬರುತ್ತೆ ಸ್ಯಾರೀಸ್ ಮೇಲಂತೂ ಈ ತರ ಡಿಸೈನ್ಸ್ ತುಂಬಾನೇ ಬ್ಯೂಟಿಫುಲ್ ಆಗಿ ಕಾಣುತ್ತೆ ಇದು ಆಂಟಿಕ್ ಫಿನಿಶ್ ಅಲ್ಲಿ ಬರುತ್ತೆ ಅಂಡ್ ಬ್ರಾಡ್ ಆಗಿದೆ ನೆಕ್ಲೆಸ್ ಡಿಸೈನು ಇದರ ವೆಯ್ಟ್ ಬಂದು ಹದಿನೈದು ಗ್ರಾಮ್ ಇರುವಂತದ್ದು ಅಂಡ್ ಇದಕ್ಕೆ ಮ್ಯಾಚ್ ಆಗುವಂತ ಲಾಂಗ್ ಹಾರ ಜುಮ್ಕಾ ಬ್ಯಾಂಗಲ್ಸ್ ಹಾಗೇನೆ ರಿಂಗ್ ಕೂಡ ತೋರಿಸ್ತಾ ಇದ್ದೀನಿ ವಿಡಿಯೋ ನೋಡ್ತಾ ಹೋದ್ರೆ ನಿಮ್ಗೆ ಡಿಸೈನ್ಸ್ ಗೊತ್ತಾಗತ್ತೆ ಲಾಂಗ್ ಹಾರ ಬಂದು ತರ್ಟಿ ಫೈವ್ ಗ್ರಾಮ್ಸ್ ಇದೆ ಇದಕ್ಕೆ ಹವಳ ಹಾಗೇನೆ ಗ್ರೀನ್ ಬೀಡ್ಸ್ ಅಲ್ಲಿ ಡಿಸೈನ್ ಮಾಡಿದ್ದಾರೆ ಅಂಡ್ ಬ್ಯಾಂಗಲ್ಸ್ ಇಲ್ಲಿ ನೋಡ್ತಾ ಇರೋದು ಟ್ವೆಂಟಿ ಸಿಕ್ಸ್ ಗ್ರಾಮ್ಸ್ ಇದೆ ಇದಕ್ಕೆ ಮ್ಯಾಚಿಂಗ್ ಲಕ್ಷ್ಮಿ ಡಿಸೈನ್ ಜುಮ್ಕಾ ಬರುತ್ತೆ ಫೋರ್ಟೀನ್ ಗ್ರಾಮ್ಸ್ ಅಲ್ಲಿ ಇದಕ್ಕೆ matching peacock design finger ring ಕೂಡ ಬರುತ್ತೆ ಫೋರ್ ಗ್ರಾಮ್ಸ್ ಅಲ್ಲಿ ಸೊ ಟೋಟಲ್ ಸೆಟ್ ವೇಟ್ ಬಂದು ನೈಂಟಿ ಫೋರ್ ಗ್ರಾಮ್ಸ್ ಇದೆ ಇದು ಕಂಪ್ಲೀಟ್ ಆಗಿ ಬ್ರೈಡಲ್ ಸೆಟ್ ಬರುತ್ತೆ ಇದು ಸೊ ನೀವು ಯಾರಾದರೂ ಮದುವೆಗೆ ಜ್ಯುವೆಲರಿ ಡಿಸೈನ್ಸ್ನ ನೋಡ್ತಾ ಇದ್ದೀರಾ ಅಂದ್ರೆ ಈ ತರ ಡಿಸೈನ್ಸ್ನ ಮಾಡಿಸ್ಕೋಬಹುದು ಇದನ್ನ ಸೆಟ್ ಅಥವಾ ಸಿಂಗಲ್ ಆಗಿ ಕೂಡ ಪರ್ಚೇಸ್ ಮಾಡಬಹುದು ಇದರ ಎಕ್ಸಾಕ್ಟ್ ಪ್ರೈಸ್ ಡೀಟೇಲ್ಸ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂತಹ ನಂಬರ್ಗೆ ವಾಟ್ಸ್ಆಪ್ ಮಾಡಿ ನೆಕ್ಸ್ಟ್ ಬಂದು ಫ್ಯಾನ್ಸಿ ಡಿಸೈನ್ ಇರುವಂತಹ ನೆಕ್ಲೆಸ್ ಇದರಲ್ಲಿ ಹವಳ ಹಾಗೇನೆ ಆಂಟಿಕ್ ನಕಾಶ್ ವರ್ಕ್ ಗುಂಡಲ್ಲಿ ಡಿಸೈನ್ ಮಾಡಿದ್ದಾರೆ ಸೇಮ್ ಡಿಸೈನ್ ನ ನೀವು ಪರ್ಲ್ ಅಥವಾ ಬೀಡ್ಸ್ ಅಲ್ಲಿ ಕೂಡ ಕಸ್ಟಮೈಸ್ ಮಾಡ್ಕೋಬಹುದು ಇದರ ವೆಯ್ಟ್ ಬಂದು ಕೇವಲ ಏಳು ಗ್ರಾಮ್ ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರೋದು ಚಾಂದ್ಬಾಲಿ ಡಿಸೈನ್ ಇರುವಂತಹ ನೆಕ್ಲೆಸ್ ತುಂಬಾನೇ ಲೈಟ್ ವೆಯ್ಟ್ ಅಲ್ಲಿ ಮಾಡಿದ್ದಾರೆ ಬರೀ ನೆಕ್ಲೆಸ್ ವೆಯ್ಟ್ ನೋಡೋದಾದ್ರೆ ಎಂಟು ಗ್ರಾಮ್ ಇದೆ ಅಂಡ್ ಚಾಂದ್ಬಾಲಿ ಇಯರಿಂಗ್ಸ್ ವೆಯ್ಟ್ ಬಂದು ಫೈವ್ ಗ್ರಾಮ್ಸ್ ಇರುವಂತದ್ದು ಸೊ ಟೋಟಲ್ ಸೆಟ್ ವೆಯ್ಟ್ ಬಂದು ನಿಮಗೆ ತರ್ಟೀನ್ ಗ್ರಾಮ್ಸ್ ಆಗುತ್ತೆ ಜಸ್ಟ್ ತರ್ಟೀನ್ ಗ್ರಾಮ್ಸ್ಗೆ ಈ ತರ ಒಳ್ಳೆ ಡಿಸೈನ್ ನೆಕ್ಲೆಸ್ ಹಾಗೇನೆ ಇಯರಿಂಗ್ಸ್ ನ ಮಾಡಿಸ್ಕೋಬಹುದು ಇದೆಲ್ಲ ನಿಮಗೆ ಒನ್ ಲ್ಯಾಕ್ ಮೇಲೆ ಆಗುತ್ತೆ ಪ್ರೈಸು ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರೋದು ಲಕ್ಷ್ಮಿ ಕಾಸ್ necklace with simple flower design ಬರುತ್ತೆ ಇದರ ವೆಯ್ಟ್ ಬಂದು ಕೇವಲ ಹದಿನೈದು ಗ್ರಾಮ್ ನೋಡೋಕೆ ನಿಮಗೆ twenty to twenty five grams ಇದೆಯೇನೋ ಅನ್ನೋ ರೀತಿ ಕಾಣುತ್ತೆ ಡಿಸೈನು ನೆಕ್ಸ್ಟ್ ಅಮೇಸಿಂಗ್ ಡಿಸೈನ್ ನಾವಿಲ್ಲಿ ನೋಡ್ತಾ ಇರೋದು ಲಕ್ಷ್ಮಿ ವಿತ್ ಪಿಕಾಕ್ ಡಿಸೈನ್ ನೆಕ್ಲೆಸ್ ತುಂಬಾನೇ ಗ್ರ್ಯಾಂಡ್ ಲುಕ್ ಕೊಡುವಂತಹ ನೆಕ್ಲೆಸ್ ಡಿಸೈನ್ ಅಂತಾನೆ ಹೇಳ್ಬೋದು ಇದಕ್ಕೆ ಡಿಫರೆಂಟ್ ಆಗಿ ಜುಮ್ಕಾ ಹ್ಯಾಂಗಿಂಗ್ಸ್ ಕೊಟ್ಟಿದ್ದಾರೆ ಸೊ ನೀವು ಇದನ್ನ ಜುಮ್ಕಾ ಜೊತೆ ಮ್ಯಾಚ್ ಮಾಡ್ಕೊಂಡ್ರೆ ಇನ್ನೂ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ ನೆಕ್ಲೆಸ್ ಡಿಸೈನು ಇದರ ವೆಯ್ಟ್ ಬಂದು ಕೇವಲ ಹದಿನಾಲ್ಕು ಗ್ರಾಮ್ ಅಂಡ್ ಎಲ್ಲ ಗೋಲ್ಡ್ ನೆಕ್ಲೆಸ್ ಕಲೆಕ್ಷನ್ಸ್ ಇಲ್ಲಿವರೆಗೂ ಏನ್ ನೋಡಿದ್ರಿ ಇದೆಲ್ಲವೂ ಕೂಡ ರತನ್ ಜ್ಯುವೆಲ್ಸ್ ಮೈಸೂರು ಶಾಪ್ ಇಂದ ತೋರಿಸಿರೋದು ಇದರಲ್ಲಿ ನಿಮ್ಗೆ ಯಾವ್ದಾದ್ರು ಡಿಸೈನ್ ಇಷ್ಟ ಆಗಿದ್ರೆ ಆನ್ಲೈನ್ ಪರ್ಚೇಸ್ ಕೂಡ ಮಾಡ್ಬೋದು. All over India shipping available ಇದೆ. ಹೋಪ್ ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅನ್ಕೊಂತೀನಿ. ಇದೇ ಥರ ಹೊಸ ಕಲೆಕ್ಷನ್ಸ್ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.